ಭಾರತೀಯ ತೀಯಾ ಸಮಾಜ ಉಳ್ಳಾಲ ವಲಯದ ವತಿಯಿಂದ ಉಳ್ಳಾಲದ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದಲ್ಲಿ SSLC ಮತ್ತು PUCಯಲ್ಲಿ 85%ಕ್ಕೂ ಅಧಿಕ ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ ಹಾಗೂ ತೀಯಾ ಕಣ್ಮಣಿ ಬಿರುದು ಪ್ರದಾನ ಕಾರ್ಯಕ್ರಮ ನೆರವೇರಿತು. ಭಾರತೀಯ ತೀಯಾ ಸಮಾಜ ಕೇಂದ್ರೀಯ ಸಮಿತಿಯ ಅಧ್ಯಕ್ಷರಾದ ಮತ್ತು ಮೂಡ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಮತ್ತು ಗಣ್ಯರು ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ವೇಳೆ ಮಾತನಾಡಿದ ಸದಾಶಿವ ಉಳ್ಳಾಲ್, ಸಣ್ಣ ಸಣ್ಣ ಸಮಾಜಕ್ಕೆ ಬೇಕಾದ ಅನುದಾನ ನಿಗಮಗಳು ಸಿಕ್ಕಿದರೂ ತೀಯಾ ಸಮಾಜಕ್ಕೆ ಇವೆಲ್ಲ ಸಿಗದೇ ಇರುವುದಕ್ಕೆ ನಮ್ಮೊಳಗಿನ ಸಂಘಟನೆಯ ಕೊರತೆಯೇ ಕಾರಣ ಎಂದರು.
ಬೊಂಬಾಯಿಯಲ್ಲಿ ಮತ್ತು ಕೇರಳದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ. ಮುಂಬಯಿಯ ಒಂದು ಕಾರ್ಯಕ್ರಮ ಆಗುವಾಗ ಭಾರತೀಯ ತೀಯ ಸಮಾಜದ ಫುಲ್ ಹಾಲ್ ತುಂಬ್ತದೆ, ಫುಲ್ ಮಹಿಳೆಯರು ತುಂಬಿರ್ತದೆ. ಅದೇ ರೀತಿ ಬೆಂಗಳೂರಲ್ಲಿ ಕೂಡ ಪ್ರತಿ ವರ್ಷ ಕೂಡ ಕಾರ್ಯಕ್ರಮ ಆಗುವಾಗ ಎಲ್ಲ ಜನ ಸೇರಿರ್ತದೆ. ಬೆಂಗಳೂರಿನ ನಾಡ್ದು 13ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ದೊಡ್ಡದಾದಂಥ ಸಮಾವೇಶ ತೀಯ ಸಮಾಜದವ್ರದ್ದಿದೆ. ಆದರೆ ನನಗೆ ಭಾಳ ಬೇಸರದ ಸಂಗತಿ ಅಂತ ಹೇಳಿದರೆ, ನಮ್ಮ ಉಳ್ಳಾಲ ವಲಯದವರಿಗೆ ಉಳ್ಳಾಲದಲ್ಲಿ ಯಾಕೆ ಈ ರೀತಿ ಕಡಿಮೆ ಆಗ್ತಿದೆ ತೀಯ ಸಮಾಜದವರ ಸಂಘಟನೆ, ಯಾಕೆ ನಾವು ಒಟ್ಟಿಗೆ ಸೇರುವುದಿಲ್ಲ ಎಂಬ ಚಿಂತನೆ ನನಗೆ ಉಂಟಾಗಿದೆ. ಯಾವತ್ತು ನಾವು ನಮ್ಮ ವೈಯಕ್ತಿಕ ವಿಚಾರಗಳು ಬೇರೆ ಬೇರೆ ಇದ್ದರೂ ಕೂಡ ಸಮಾಜದ ಸಂಘಟನೆ ಬಂದಾಗ ಸಮಾಜದ ಕೆಲಸದಲ್ಲಿ ನಾವೆಲ್ಲ ಒಟ್ಟಿಗೆ ಆಗಬೇಕು. ಒಟ್ಟಿಗಾಗಿ ಇದ್ಕೊಂಡು ಸಮಾಜಕ್ಕೆ ಏನೆಲ್ಲ ನ್ಯಾಯಯುತವಾಗಿ ದೊರಕಬೇಕಂತ ಸವಲತ್ತನ್ನು ಪಡೆಯುವಲ್ಲಿ ನಾವು ಅದಕ್ಕೆ ಮುತುವರ್ಜಿ ವಹಿಸ್ಕೊಳ್ಬೇಕು. ಇವತ್ತು ತಾವೆಲ್ಲ ತಿಳಿದಾಗೆ ಹಿಂದುಳಿದ ವರ್ಗದ ಸಬ್ ಕಮಿಟಿಗಳು, ಸಬ್ ಜಾತಿಗಳನ್ನು ಗುರುತಿಸುವಂಥ ಕೆಲಸ ಆಗ್ತಾ ಇದೆ ಸರ್ಕಾರದ ವತಿಯಿಂದ. ಆದರೆ ನಮ್ಮ ಸಮಾಜದ ಕೂಗು ಎಲ್ಲಿಗೂ ಯಾರಿಗೂ ಕೇಳಿಸಿಲ್ಲ. ಎಲ್ಲ ಸಮಾಜಕ್ಕೂ, ಸಣ್ಣ ಸಣ್ಣ ಸಮಾಜಕ್ಕೆ ಇವತ್ತು ಬೇಕಾದಂಥ ಗ್ರ್ಯಾಂಟ್ ಆಗ್ತದೆ, ಗ್ರ್ಯಾಂಟ್ ದೊರಕ್ತದೆ, ನಿಗಮ ಆಗಿದೆ. ಆದರೆ ನಮ್ಮ ಸಮಾಜಕ್ಕೆ ಸಿಗಲಿಲ್ಲ. ಕಾರಣ ಇಷ್ಟೇ, ನಮ್ಮಲ್ಲಿ ಸಂಘಟನೆಯಲ್ಲಿ ಕೊರತೆ. ನಮ್ಮಲ್ಲಿ ಏನಾಗಿದೆ ಅಂದರೆ, ಒಬ್ಬ ಮುಂದೆ ಹೋಗಿ ಏನೋ ಕೆಲಸ ಮಾಡ್ತಾನಂತ ಹೇಳಿದ್ರೆ ಅವನನ್ನು ಕೈ ಹಿಡಿದು ಕಾಲು ಹಿಡಿದು ಎಲ್ಲಿ ಎಳೆಯುವುದು, ಅವನ ನೇತೃತ್ವದಲ್ಲಿ ಆಗಬಾರ್ದು, ಇವರ ನೇತೃತ್ವದಲ್ಲಿ, ಇದರಿಂದಾಗಿ ನಾವು ಹಿಂದೆ ಬಿದ್ದಿದ್ದೇವೆ. ಭಾಳ ಬೇಸರದಿಂದ ಹೇಳ್ತಾ ಇದ್ದೀನಿ. ನಾನು ಸುಮಾರು 40 ವರ್ಷಗಳಿಂದ ತೀಯಾ ಸಮಾಜದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ನಿರ್ವಹಿಸಿದ್ದೇನೆ.
ಇವತ್ತು ತೀಯಾ ಸಮಾಜ ಸಂಘಟನೆಗೋಸ್ಕರ ನಾವೆಲ್ಲ ತೊಡಗಿಸಿಕೊಳ್ಳದಿದ್ದರೆ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ನಾವು ತೀಯರು ಅಂತ ಹೇಳುವಂಥದ್ದು ಭವಿಷ್ಯತ್ತಿಗೆ ಭಾಳ ಕಷ್ಟ. ಅದಕ್ಕೋಸ್ಕರ ನಾವು ಈಗಾಗಲೇ ಅದನ್ನು ಪಣತೊಟ್ಟು ಈ ಕ್ಷೇತ್ರದಲ್ಲಿ ಉಳ್ಳಾಲ ವಲಯದಲ್ಲಿ ನಾವೆಲ್ಲ ತೀಯರನ್ನು ಒಟ್ಟಿಗೂಡಿಸುವಂಥ ಕೆಲಸ ಆಗಬೇಕು.
ಹಿರಿಯ ಸಮಾಜ ಸೇವಕಿ ಸುಹಾಸಿನಿ ಬಬ್ಬುಕಟ್ಟೆ ಅವರಿಗೆ ತೀಯಾ ಕಣ್ಮಣಿ ಬಿರುದು ಪ್ರದಾನಿಸಿ ಸನ್ಮಾನಿಸಲಾಯಿತು. ಬೀಡಿ ಕಾರ್ಮಿಕರ ಬಗ್ಗೆ ಅಧ್ಯಯನ ನಡೆಸಿ PhD ಪಡೆದಿರುವ ತೀಯಾ ಸಮಾಜದ ಡಾಕ್ಟರ್ ಹರಿಣಿ ಕುಂಪಲ, ಉಚ್ಚಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಉತ್ತಮ ಫಲಿತಾಂಶ ಬರಲು ಕಾರಣೀಭೂತರಾದ ಶಿಕ್ಷಕಿ ಸುರೇಖಾ, ತುಳುವ ಮಹಾಸಭೆಯ ಉಳ್ಳಾಲ ತಾಲೂಕು ಘಟಕದ ಸಂಚಾಲಕರಾಗಿ ನೇಮಕಗೊಂಡ ಪವನ್ರಾಜ್ ಕೊಲ್ಯ ಅವರನ್ನು ಅಭಿನಂದಿಸಲಾಯಿತು.
ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ NET ಹಾಗೂ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET ಪರೀಕ್ಷೆಯಲ್ಲೂ ಕೂಡ ಉತ್ತೀರ್ಣರಾಗಿ ತಾವು ICSSR ಅನುದಾನದಲ್ಲಿ ಕ್ರೈಸ್ಟ್ ವಿಶ್ವವಿದ್ಯಾಲಯ ಕೈಗೊಂಡ ಸಂಶೋಧನಾ ಯೋಜನೆಯಲ್ಲಿ ಸಂಶೋಧನಾ ಸಹಚರಿಯಾಗಿ ಕೆಲಸ ಮಾಡಿರುವ ಅನುಭವ ಹೊಂದಿದ್ದೀರಿ. ಭಾರತೀಯ ತೀಯಾ ಸಮಾಜ ರಿಜಿಸ್ಟರ್ ಉಳ್ಳಾಲ ವಲಯದಿಂದ ತಮಗಿದು ಗೌರವದ ಅಭಿನಂದನೆ.
ಭಾರತೀಯ ತೀಯಾ ಸಮಾಜ ಉಳ್ಳಾಲ ವಲಯದ ಅಧ್ಯಕ್ಷರಾದ ಜಯಂತ್ ಕೊಂಡಾಣ ಅಧ್ಯಕ್ಷತೆ ವಹಿಸಿದ್ದರು. ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಆಡಳಿತ ಮುಕ್ತಸ್ಥರಾದ ಸುರೇಶ್ ಭಟ್ನಗರ, ಚೀರುಂಬ ಭಗವತಿ ತೀಯಾ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಚಿದಾನಂದ ಗುರಿಕಾರ, ಮಹಿಳಾ ವೇದಿಕೆಯ ಅಧ್ಯಕ್ಷೆ ಮಾಧವಿ ಉಳ್ಳಾಲ್, ಯುವ ವೇದಿಕೆಯ ಪ್ರಧಾನ ಸಂಚಾಲಕ ಕೇಶವ ತೊಕ್ಕೋಟು, ಉದ್ಯಮಿ ಉಮೇಶ್ ಬೆಂಜನಪದವು, ಜನ ಚೈತನ್ಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ರವೀಂದ್ರ ಉಳ್ಳಾಲ್, ಭಾರತೀಯ ತೀಯಾ ಸಹಕಾರ ಸಂಘದ ನಿರ್ದೇಶಕ ಸೂರಜ್ ಕೋಟೆಕಾರು, ಉಳ್ಳಾಲ ನಗರಸಭೆಯ ಉಪಾಧ್ಯಕ್ಷ ಸ್ವಪ್ನ ಹರೀಶ್, ಸಮಾಜ ಸೇವಕ ಬಾಬು ಪಿಲಾರ್, ಭಾರತೀಯ ತೀಯಾ ಸಮಾಜ ಉಳ್ಳಾಲ ವಲಯದ ಉಪಾಧ್ಯಕ್ಷರಾದ ಮನೋಹರ ಬೊಳಾರ್ ಉಪಸ್ಥಿತರಿದ್ದರು. ಬೆಂಗಳೂರಿನ ನಿವೃತ್ತ ಶಿಕ್ಷಕಿ ಲೇಖಕಿ ನಳಿನಾಕ್ಷಿ ಉದಯರಾಜ್ ವಿದ್ಯಾರ್ಥಿಗಳಿಗೆ ವೃತ್ತಿ ಮಾರ್ಗದರ್ಶನ ನೀಡಿದರು.
ನಂತರ ಒಂದು ದಿನ ಏನಾಯ್ತು, ಇಲ್ಲೆಲ್ಲ ಜೋರು ಗಾಳಿ ಮಳೆ ಎಲ್ಲ ಬರ್ತದಲ್ಲ, ಅಂತ ಭೀಕರವಾದ ಒಂದು ಚಂಡಮಾರುತದಂತ ಗಾಳಿ ಬಂದಾಗ ಹುಡುಗ ನೆಟ್ಟ ಮರ ಬೇರು ಸಮೇತ ಮಗಚಿ ಹೋಯಿತು, ಅಜ್ಜ ನೆಟ್ಟ ಮರ ನೆಟ್ಟಗೆ ಉಂಟು. ಇದನ್ನು ನಾವು ನಮ್ಮ ಮಕ್ಕಳಿಗೆ ಹೋಲಿಸುವ, ಇದು ಪೋಷಕರಿಗೆ ತಂದೆ ತಾಯಿಗೆ ಹೇಳ್ತಾ ಇದ್ದೇನೆ. ನಾವು ನಮ್ಮ ಮಕ್ಕಳಿಗೆ ಪ್ರೀತಿ ಕೊಡ್ತೇವೆ, ಅದರೊಟ್ಟಿಗೆ ಅವರ ಬೇಡಿಕೆ ಏನು ಬೇಕು ಅದನ್ನು ಕೊಟ್ಟು ಬಿಡ್ತೇವೆ. ಕೊಟ್ಟ ಮೇಲೆ ಮಕ್ಕಳು ತೃಪ್ತಿ ಆಗ್ತಾರೆ, ಅವರು ಅದರ ನಂತರ ಯೋಚನೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಅವರಲ್ಲೊಂದು ಎನರ್ಜಿ ಇರ್ತದೆ, ಅವರಲ್ಲೊಂದು ಶಕ್ತಿ ಇರ್ತದೆ, ನಿಮಗೆ ನೀವು ಅದನ್ನು ನೋಡಿರುವುದಿಲ್ಲ, ಗೊತ್ತಾಯ್ತಾ? ಅವರೇನ್ ಮಾಡ್ಬೇಕಿತ್ತು, ಅವರಿಗೆ ನೀವು ಎಲ್ಲವನ್ನವರ ಕಾಲ ಬುಡಕ್ಕೆ ಕೊಟ್ಟು ಸ್ಪೂನ್ ಫೀಡ್ ಮಾಡುವ ಬದಲಿ, ನಿಮ್ಮಲ್ಲಿ ಹಣ ಇರ್ಬಹುದು, ತುಂಬಾ ಹಣ ಇರ್ಬಹುದು, ಆದರೆ ಮಕ್ಕಳಿಗೆ ಸ್ವಲ್ಪ ಅವರ ಕಾಲ ಮೇಲೆ ನಿಲ್ಲುವಂತಹದ್ದನ್ನು ಚಿಕ್ಕಂದಿನಲ್ಲೇ ಕಲಿಸ್ಬೇಕು. ಅಂದರೆ ಈ ಗಿಡ, ಹುಡುಗನ ಗಿಡ ಏನಾಯ್ತು, ಅದಕ್ಕೆ ಬೇಕಾದಷ್ಟು ನೀರು ಸಿಕ್ಕುವಾಗ ಭೂಮಿ ಅಡಿಯಲ್ಲಿ ನೀರಿಲ್ವಾ, ಅದನ್ನು ಹುಡುಕ್ಲಿಕ್ಕೆ ಹೋಗ್ಲಿಲ್ಲ ಆ ಸಸ್ಯ. ಆಳದಲ್ಲಿ ನೀರಿದೆ, ಆ ಬೇರು ಆಳಕ್ಕಿಳಿಬೇಕು ಮಣ್ಣು ಗಟ್ಟಿ ಆಗ್ಬೇಕಾದರೆ. ಆಮೇಲೆ ಆ ಖನಿಜ ಲವಣಾಂಶಗಳು ಮಣ್ಣಿನಲ್ಲಿವೆ, ಅದು ಹುಡುಕ್ಲಿಕ್ಕೆ ಹೋಗ್ಲಿಲ್ಲ. ನಮ್ಮ ಮಕ್ಕಳನ್ನು ನಾವು ಹಾಗೆ ಸಾಕಿದ್ರೆ, ಗಿಳಿಮರಿಯಂತೆ ಸಾಕಿದ್ರೆ ಏನಾಗ್ತದೆ, ಅವ್ರು ಶ್ರಮ ಪಡದೆ ಎಲ್ಲ ಸುಖವನ್ನು ಕೊಟ್ಟಾಗ ಅವರಿಗೆ ಕಷ್ಟದ ಅರಿವಿರುವುದಿಲ್ಲ. ಅವ್ರಿಗೆ ಏನ್ ಮಾಡ್ಬೇಕು ಅಂದ್ರೆ ಅವರನ್ನು ಸ್ವಂತವಾಗಿ ಬೆಳೆಸಿ, ಡಿಪೆಂಡೆಂಟ್ ಮಾಡಬೇಡಿ, ಇಂಡಿಪೆಂಡೆಂಟ್ ಮಾಡಿ. ನಿಮ್ಮ ಮಕ್ಕಳ ಅಪ್ಲಿಕೇಶನ್ಸ್ ತರ್ಬೇಕಾ, ಹೋಗುವಾಗ ಅದು ತಕೊಂಡ್ ಬಾ, ಎಲ್ಲಿ ಮಾತಾಡ್ಬೇಕು, ಶಾಲೆಯಲ್ಲ, ಯಾರಲ್ಲಿ, ನನ್ನ ಫ್ರೆಂಡ್ಸ್ ಹತ್ರ ಕೇಳು, ಅಲ್ಲಿ ವಿಚಾರಿಸು. ಇಂಟರ್ನೆಟ್ ಅಲ್ಲಿ ಈಗ ಎಲ್ಲವೂ ಸಿಗ್ತದೆ, ಗೂಗಲ್ಗೆ ಹಾಕಿದ್ರೆ ನಿಮಗೆ ಈಗ ನಾನೇನು ಮಾತಾಡ್ತೇನೆ ಅದೆಲ್ಲ ಗೂಗಲಲ್ಲಿ ಇದೆ, ಆಯ್ತಾ? ನಾ PUC ನಂತರ ಮುಂದೇನು ಅಂತ ನೀವು ಹಾಕಿದ್ರೆ ಎಲ್ಲ ಬರ್ತದೆ. ಅಂತಹ ಸವಲತ್ತು ನಮ್ಮ ಕೈಯ ಚರವಾಣಿಯಲ್ಲಿದೆ, ಕೈಯಲ್ಲಿ ಹಿಡ್ಕೊಳ್ಳೋ ಫೋನ್ ಅಲ್ವಾ, ಅದರಲ್ಲಿ ಹಿಡ್ಕೊಂಡು ಅಥವಾ ನಿಮ್ಮ ಇಂಟರ್ನೆಟ್ ಅಲ್ಲಿ ಹಾಕಿ, ಲ್ಯಾಪ್ಟಾಪ್ ಅಲ್ಲಿ ಹಾಕಿದ್ರು ಸಿಗ್ತದೆ. ಈ ರೀತಿಯ ಸವಲತ್ತು ಇರುವಾಗ ನಾವು ಮಕ್ಕಳಿಗೆ ಯಾಕೆ ಕೊಡುವುದಿಲ್ಲ ಜವಾಬ್ದಾರಿ? ಅವ ಹಾಳಾಗ್ತಾನೆ, ಅವನಿಗೆ ನಮ್ಮ ಮಕ್ಕಳಿಗೆ ನಾವು ಹಾಗೆ ಮಾಡ್ತೇವೆ, ಗೊತ್ತಾಯ್ತಲ್ಲ. ಕೆಲವು ಮಕ್ಕಳನ್ನು ಸ್ವಲ್ಪ ನೋಡಿ, ತುಂಬಾ ಮಕ್ಕಳನ್ನು ಇರುವ ಮನೆಯಲ್ಲಿ ಅವರು ಹೆಚ್ಚು ಜವಾಬ್ದಾರಿ ತಗೊಳ್ಳುವುದಿಲ್ಲ, ತಂದೆ ತಾಯಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಹೆಚ್ಚು ಕಲಿತ ಮನೆಯಲ್ಲಿ ತಂದೆ ತಾಯಿ ಎಜುಕೇಶನ್ ಇದ್ದವರೇ ಹೆಚ್ಚು ಶ್ರಮ ಪಡುದು ಮಕ್ಕಳ ಬೆನ್ನ ಹಿಂದೆ ಹೋಗಿ. ನಾವು ಇದು ಮಾಡುವುದರಿಂದ ಮಕ್ಕಳನ್ನು ನಾವು ಸ್ವಲ್ಪ ಸೋಮಾರಿಗಳನ್ನಾಗಿ ಮಾಡ್ತೇವೆ. ಅವರ ಬಲವನ್ನು ಅವರಿಗೆ ನಾವು ತೋರಿಸ್ಲಿಕ್ಕೆ ಅವಕಾಶ ನಮ್ಗೆ ಸಿಕ್ಕುವುದಿಲ್ಲ. ಕಷ್ಟಪಡ್ಲಿ, ನಮ್ಗೆ ಗೊತ್ತಾಗ್ತದೆ ಅವರಿಗೆ ಕಷ್ಟ, ನಮ್ಗೆ ಬೇಜಾರಾಗ್ತದೆ. ಒಂದು ಮಾತು ಕೇಳಿ, ನಮ್ಮ ಸ್ವಂತ ಮಕ್ಕಳನ್ನು ನಾವು ನಮ್ಮ ಮಕ್ಕಳಂತೆ ನಮ್ಮದು ಅಂತ ಸಾಕಬಾರ್ದಂತೆ. ಇದು ಪ್ರಾಜ್ಞರ ಮಾತು. ಬೇರೆಯವರ ಮಕ್ಕಳು ಅಂತ ತಿಳಿದು ಸಾಕಿ. ಬೇರೆಯವರ ಮಕ್ಕಳಾದ್ರೆ ನಾವು ಹೆಚ್ಚು ಕಾಳಜಿ ತಗೊಳ್ತೇವ? ನಮ್ಮ ಮಕ್ಕಳಿಗಲ್ವ ನಾವು ಎಲ್ಲವನ್ನ ಮಾಡಿಕೊಡುವುದು. ಏನು ದುಡ್ಡು ಮಾಡಿದ್ರು ಅದು ಯಾಕೆ ಹೋಗೋಕೊಂಡು ಹೋಗ್ತೇವಾ? ಇಲ್ಲ, ನನ್ನ ಮಗನಿಗಾಯ್ತು, ನನ್ನ ಮಗಳಿಗಾಯ್ತು, ನಾವು ಬಾಯಿ ಹೊಟ್ಟೆ ಬಟ್ಟೆ ಕಟ್ಟಿ ಬದುಕ್ತೇವೆ, ಹೊಟ್ಟೆಗೆ ಸರಿ ತಿನ್ನುವುದಿಲ್ಲ. ಯಾಕೆ ನನ್ನ ಮಗಳಿಗೆ ಚೆನ್ನಾಗಿ ಒಳ್ಳೇದಾಗ್ಲಿ, ಮಗನಿಗೆ ಒಳ್ಳೇದಾಗ್ಲಿ ಅಲ್ವಾ? ಅದು ತಪ್ಪಲ್ಲ. ಫ್ಯೂಚರ್ ಪ್ಲಾನ್ ಬೇಕು. ನಾವು ಇವತ್ತು ಸಂತೋಷ ಪಡ್ಬೇಕು, ವರ್ತಮಾನವನ್ನ ಸಂತೋಷದಲ್ಲಿ ನಾವು ಖುಷಿಯಲ್ಲಿ ಕಳಿಬೇಕಾಗ್ತದೆ. ಅದಕ್ಕಾಗಿ ನಮ್ಮ ಭವಿಷ್ಯತ್ತನ್ನು ನಾವು ಮಕ್ಕಳ ಮೂಲಕ ಕಾಣಲಿಕ್ಕೆ ಶುರು ಮಾಡ್ತೇವೆ. ಮಗು ಆದ ತಕ್ಷಣ ತಾಯಿಯಂದಿರು ಎಷ್ಟು ಇದ್ದೀರಿ, ಅವರೆಲ್ಲವನ್ನು ಬಿಟ್ಟು ಬಿಡ್ತಾರೆ. ಎಲ್ಲ ಗಮನ ಮಗುವಿನ ಮೇಲೆ. ಯಾಕೆ ಸಾಕಬೇಕು, ಹಾಗೆ ಸಾಕಬೇಕು ಮಕ್ಕಳನ್ನು. ಆದ್ರೆ ಸಾಕುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ ನಿಮ್ಮಲ್ಲಿ.
ಶಿಕ್ಷಕಿ ಸುರೇಖ ಸ್ವಾಗತಿಸಿ ಸುಕೇಶ್ ಮಂಜನಾಡಿ ನಿರೂಪಿಸಿ ವಂದನಾರ್ಪಣೆ ಇತ್ತರು.